ನಮಸ್ಕಾರ. ಕಲ್ಲಪ್ಪಣ್ಣ ಒಂದು ಪ್ರಶ್ನೆ ಕೇಳ್ತೀನಿ ನಾನು. ಏನಂದ್ರೆ, ನಿನ್ನ ನಿಜವಾದ ಮಿತ್ರ ಯಾರು? ನಿನ್ನ ಖರೆ ದೋಸ್ತ ಯಾರು ಹೇಳಪ್ಪ ಅಂತ. ನಂದೆ ನೀನೇ ಅಂತ. ಏ ಹಂಗೆಲ್ಲ ಹೇಳ್ಬೇಡ, ನಾನೇನು ನಿನಗೆ ನಡಬರ್ಕ್ ಸಿಕ್ಕವ, ಇನ್ನೊಂದು ಸ್ವಲ್ಪ ದಿನದಾಗ ನಾನು ನಿನ್ ಬಿಟ್ಟು ಹೋಗವ. ಹುಟ್ಟಿನಿಂದ ಕೊನೆಯವರೆಗೂ ನಿನ್ನ ಜೊತೆ ಸಾಗಿರ್ತಕ್ಕಂತಹ ಸಾಗ್ತಕ್ಕಂತಹ ನಿನ್ನ ದೋಸ್ತ್, ನಿನ್ನ ಮಿತ್ರ ಯಾರಪ್ಪ ಅಂತ ಕೇಳ. ಬಾಲ್ಯದ ಗೆಳೆಯರಿದ್ರು, ಅವರು ಈಗ ಕೆಲಸದ ಅನಿವಾರ್ಯತೆಯಿಂದ ಬೇರೆ ಬೇರೆ ಕಡೆಗೆ ನಾವೆಲ್ಲ ಸೇರ್ಕೊಂಡಿವಿ, ಬೇರೆ ಬೇರೆ ಕಡೆಗೆ ಹೋಗ್ಬಿಟ್ಟಿವಿ, ಅಗಲೀವಿ. ಆಮೇಲೆ ಕಾಲೇಜಲ್ಲಿ ಕಲಿತಕ್ಕಂಥ ಗೆಳೆಯರಿದ್ರು, ಅವರು ಕೂಡ ಈಗ ಸಂಪರ್ಕದಲ್ಲಿದ್ದಾರೆ, ಆದರೆ ಅಷ್ಟು ಆತ್ಮೀಯತೆ ಇಲ್ಲ. ಇನ್ನು ಕೆಲಸ ಮಾಡ್ತಾ ಮಾಡ್ತಾ ಗೆಳೆಯರು ಸಿಕ್ಕಿದ್ದಾರೆ, ಅವರು ಕೆಲಸದ ಸ್ಥಾನ ಬದಲಾದಂತೆ ಹಂಗೆ ಬದಲಾಗ್ತಾರೆ. ಇದು ವಿಚಾರ ಮಾಡಿದಾಗ ನಾನಂದೆ, ಹಂಗೆ ಯಾರು ಬಿಡಪ್ಪ ಅಂತ. ನಿನಗೆ ಒಳ್ಳೆ ಗೆಳೆಯರು ಹಂಗೆ ನೋಡಿದ್ರೆ ಒಳ್ಳೆ ಗೆಳೆಯರು ಬಹಳ ಮಂದಿ ಇರ್ತಾರ. ಹೆಂಗೆ ಹೇಳಿದ್ರು ಹುಟ್ಟಿನಿಂದ ಸಾವಿನವರೆಗೆ ಬರ್ಬೇಕಂತ, ಹಂಗಂದ್ರೆ ಹೆಂಗಂತ ನಾ ಕೇಳಿದೆ. ಆಗ ಕಲ್ಪನಾ ಅಂದ್ರ, ನೋಡಿ ವಿಚಾರ ಮಾಡಂತ. ನಾನು ಹೇಳ್ದೆ, ಏ ಗೊತ್ತಾಯ್ತು ಕಾರಣ ಗೊತ್ತಾಯ್ತು, ಈಗ ನನಗೆ ಹುಟ್ಟಿನಿಂದ ಸಾವಿನವರೆಗೂ ನಮ್ಮ ಜೊತೆ ಸಾಕ್ತಕ್ಕಂತಹ ಒಬ್ಬ ಮಿತ್ರ ಯಾರಂದ್ರೆ ಇದು ನಮ್ಮ ದೇಹ. ಈ ನಮ್ಮ ಶರೀರ ಹುಟ್ಟಿನಿಂದ ಸಾವಿನವರೆಗೂ ನಮ್ಮ ಜೊತೆ ಸಾಗ್ತಾ ಇರ್ತದೆ. ನೋಡು, ನೀ ಏನ್ ಮಿತ್ರ ಹೇಳ್ದ ಅದು ಕರೆಕ್ಟ್ ಅದ, ಸರಿ ಅದು, ಅದು ನಿಜವಾದ ನಿನ್ನ ಮಿತ್ರ, ದೇಹನೇ ನಿಜವಾದ ನಿನ್ನ ಮಿತ್ರ. ಇಂಥ ದೇಹವನ್ನ ನಾವು ಹೆಂಗ್ ಇಟ್ಕೋಬೇಕು ಅಂದೆ. ದೇಹ ಹೆಂಗ್ ಇಟ್ಕೋಬೇಕಂದ್ರೆ ಎಲ್ಲರೂ ಚಲೋ ಇಟ್ಕೋಕೆ ಬಯಸ್ತಾರೆ, ಯಾರು ತಮ್ಮ ದೇಹ ಕೆಡಿಸ್ಕೋಕ್ ಬಯಸ್ತಾರೆ? ಅದಕ್ಕೆ ಎಷ್ಟು ಅಲಂಕಾರ ಮಾಡ್ತೀವಿ, ಅದಕ್ಕೆ ಎಷ್ಟೆಷ್ಟು ಹೊಸ ಬಟ್ಟೆಗಳನ್ನ ಹಾಕ್ತೀವಿ, ಚಂದ ಕಾಣ್ಲಿ ಅಂತ ಏನೇನೋ ಮಾಡ್ತೀವಿ. ಅದು ದೇಹದ ಅಂದ ಕೆಡಬಾರ್ದು ಅಂತೇಳಿ ನಾವು ಏನೆಲ್ಲ ಪ್ರಯತ್ನ ಮಾಡ್ತೀವಿ. ಅದು ಕರೆ ತಮ್ಮ ಪ್ರಯತ್ನ ಮಾಡ್ತಿದ್ ಕರೆ, ಭಾಳ ಮಂದಿ ಪ್ರಯತ್ನ ಮಾಡ್ತಾರೆ ಕರೆ, ಮಾಡ್ತಾ ಮಾಡ್ತಾನೆ ಅದು ದೇಹನ ಕೆಡಿಸಿಡ್ತಾರೆ. ನೋಡು, ನಿನ್ ಗಾಡಿ ಅದ, ಗಾಡಿ ನೀ ಮ್ಯಾಗ ಒರೆಸ್ತಿದ್ದಿ, ಚಂದಾಗಿ ಇಡ್ತಿದ್ದಿ, ಆಯ್ತು. ಅದ್ರ ಒಳಗಿನ ಇಂಜಿನ್ನು ಅದು ಏನು ಒಳಗದಾವ ಅದ್ರ ಬಗ್ಗೆ ಲಕ್ಷ್ಯ ಕೊಡ್ಲಿಲ್ಲ ಅಂದ್ರೆ ನೀ ಮ್ಯಾಗ ಎಷ್ಟು ಒರೆಸಿದ್ರೇನು, ಎಷ್ಟು ಅಲಂಕಾರ ಮಾಡಿದ್ರೇನು, ಎದಕ್ ಬಂತಪ್ಪ?
ಹಂಗ ಮಂದಿ ದೇಹಕ್ಕೆ ಮಾಡಕತ್ತಾರ, ಮ್ಯಾಗ ಮ್ಯಾಗೆ ಅಲಂಕಾರ ಮಾಡಕತ್ತಾರ. ಅದಕ್ಕೆ ಚಲೋ ಚಲೋ ಬಟ್ಟೆ ಹಾಕಕತ್ತಾರ, ಪೌಡ್ರ್ ಮೆತ್ತಕತ್ತಾರ, ಕ್ರೀಮ್ ಮೆತ್ತಕತ್ತಾರ, ಅದಕ್ಕೆ ಚಂದ ಕಾಣಂಗೆ ಮಾಡಕತ್ತಾರ, ಏನೇನೋ ಮಾಡಿ. ಆದ್ರ ಒಳಗಿನ ಮಷಿನ್ ಕೆಡಿಸಿಡಕತ್ತಾರ, ಮ್ಯಾಗ ಮ್ಯಾಗ ಮಾತ್ರ ಮೇಕಪ್ ಮಾಡಕತ್ತಾರ. ಹಿಂಗ ಆದ್ರ ತಪ್ಪಾಗ್ತದ ತಮ್ಮ, ಹೈರಾಣ ಬರ್ತಾರ ಮಂದಿ. ಬಿದ್ರ ಅವ್ರು ಬಿದ್ದಿರ್ತಾರ ಬಿಡು ಏನ, ನೀ ಯಾಕೆ ವಿಚಾರ ಮಾಡ್ತೀಯ ಅಂತ ನಾನು ಅಲ್ಲೋ ತಮ್ಮ, ನಿನ್ಗೆ ಹೇಳಕತ್ತೀನಿ, ನೀಯರ ಎಚ್ಚರದಿಂದ ಅಂತೇಳಿ. ನೋಡು, ನಮ್ಮ ದೇಹ ಅಂದ್ರೆ ನಮ್ಮ ಮನಿ ಇದ್ದಂಗಪ್ಪ ಅದು. ನಾವು ಹುಟ್ಟಿನಿಂದ ಸಾವಿನವರೆಗೆ ಇದರಲ್ಲಿ ನಾವು ಇರ್ತೀವಿ. ನಮ್ಮ ವ್ಯಕ್ತಿತ್ವವನ್ನು ಹೊರಹೊಮ್ಸೋದಿದೆ, ನಮ್ಮ ಪ್ರತಿನಿಧಿಸೋದಿದೆ. ದೇಹನೇ ನಮ್ಮ ಅಸ್ತಿತ್ವ ಆಗ್ಯದ. ಇಲ್ಲಿ ಇರೋವರೆಗೂ ಈ ಮನಿ ನಾವು ಚಂದ ಇಟ್ಕೋಬೇಕು, ಸುದ್ದಿ ಇಟ್ಕೋಬೇಕು, ಇಲ್ಲ ಕೆಡ್ತದ. ಮನಿ ಚಂದ ಇಟ್ಕೊಲಿಲ್ಲ, ಸುದ್ದಿ ಇಟ್ಕೊಲಿಲ್ಲ ಅಂದ್ರೆ ಏನಾಗ್ತದ? ಕೆಡ್ತದ. ನೋಡು, ಈಗ ಈ ಒಂದು ಹುಟ್ಟಿನಿಂದ ಇದ್ರೊಳಗೆ ಸೇರ್ಕೊಂಡಿವಿ, ಸಾಯತನೂ ಇದ್ರಾಗಿರ್ತೀವಿ, ಸತ್ತಾಗ ಇದು ಬಿಟ್ಟು ಹೋಗ್ತೀವಿ. ಬಿಟ್ಟು ಹೋದಾಗ ನಮ್ಮ ಅಸ್ತಿತ್ವನೇ ಅಳೆದು ಹೋಗ್ತದೆ. ನಾವು ಏನೇವಿ ಇದ್ರ ಮೂಲಕನೇ ಹೊರಗೆ ತೋರ್ಸಕತ್ತೀವಿ. ಇಂಥ ನಮ್ಮ ಮನೆಯನ್ನ ನಾವು ನಾಶ ಮಾಡ್ತಾ ಇದೀವಿ. ಅದನ್ನ ಸರಿಯಾಗಿ ನೋಡ್ಕೊಂತ ಇಲ್ಲ, ಸರಿಯಾಗಿ ನೋಡ್ಕೊಂತಾ ಇದೀವಿ ಅಂತ ಅಂತೀವಿ, ನೋಡ್ಕೊಂತ ಇಲ್ಲ. ಆರೋಗ್ಯವಂತ ದೇಹ ಆತ್ಮಕ್ಕೆ, ನಮ್ಮ ಪ್ರಾಣಕ್ಕೆ, ಜೀವಕ್ಕೆ ಅತಿಥಿ ಭವನ ಇದ್ದಂತೆ. ಅನಾರೋಗ್ಯಕರವಾದ ದೇಹ ಆತ್ಮಕ್ಕೆ, ನಮ್ಮ ಜೀವಕ್ಕೆ, ಪ್ರಾಣಕ್ಕೆ ಏನು ನಾವೀವಿ ಅದಕ್ಕೆ ಜೈಲಿದ್ದಂಗೆ ನೋಡ್ತಾವ. ಚಲೋ ದೇಹ ಇತ್ತು, ಆರೋಗ್ಯವಂತವಾದ ದೇಹ ಇತ್ತು ಅಂದ್ರೆ ಅದು ನಮ್ಗೆ ಅತಿಥಿ ಭವನ. ಅಲ್ಲಿ ನಾವು ಆನಂದದಿಂದ ನಿಶ್ಚಿಂತೆಯಿಂದ ಇರಬಹುದು. ಇಲ್ಲ ಅದನ್ನು ಕೆಡಿಸ್ದೆವು ಅಂತಂತಂದ್ರೆ ಅದೇ ನಮಗೊಂದು ಜೈಲಾಗಿ ಬಿಡ್ತದ. ಅದಕ್ಕೆ ವಿಚಾರ ಮಾಡಬೇಕು. ನಾವು ಏನೇನಾರೇ ಇದಕ್ಕೆ ಹಾಕಿ ಓಡಿಸ್ತೀವಿ ಅಂದ್ರೆ ಕೆಟ್ಟ ಹೋಗ್ತದ ಗಾಡಿ. ಪೆಟ್ರೋಲ್ ಹಾಕೋ ಗಾಡಿ ಪೆಟ್ರೋಲೇ ಹಾಕ್ಬೇಕು, ಡೀಸೆಲ್ ಹಾಕೋ ಗಾಡಿ ಡೀಸೆಲೇ ಹಾಕ್ಬೇಕು. ಡೀಸೆಲ್ ಕಡಿಮೆ ರೇಟಿಗೆ ಸಿಗ್ತದ ಅಂತೇಳಿ ಕೆರೋಸಿನ್ ಹಾಕಿ ಓಡಿಸ್ತೇವೆ ಅಂದ್ರೆ ಇಂಜನ್ ಜಲ್ದಿ ಕೆಲ್ಸಕ್ಕೆ ಬರ್ತದ, ಗಾಡಿ ಕೆಟ್ಟ ಹೋಗ್ತದ. ನಾಲ್ಗಿ ರುಚಿ ಆಗ್ತದ ಅಂತೇಳಿ ಏನೇನೋ ನಾವಿವತ್ತು ಒಳಗಾಗ್ತಾ ಇದ್ದೀವಿ, ಹಾಕಿ ಮ್ಯಾಗ ಮೇಕಪ್ ಮಾಡಕತ್ತೀವಿ. ಅದೆಷ್ಟೋ ಅನಾರೋಗ್ಯಕರವಾದ ಆಹಾರ ತಿಂತೀವಿ, ಮತ್ತು ಕೆಡಿಸ್ಕೊಂಡು ಕುಂದಿರ್ತೀವಿ. ಮತ್ತು ಇನ್ನೊಂದು ಏನು ಮಾಡ್ತೀವಿ ಅಂದ್ರೆ, ನಮ್ಮ ಅಧಿಕಾರದ ಆಸೆಗಾಗಿ, ಹಣದ ಆಸೆಗಾಗಿ, ಕೆಲಸದ ಒತ್ತಡದಿಂದಾಗಿ ನಮ್ಮ ದೇಹದ ಆರೋಗ್ಯವನ್ನು ಕಳ್ಕೊಂಡ್ಬಿಡಕತ್ತೀವಿ. ಆಮೇಲೆ ಹಿಂದ್ಗಡೆ ಒದ್ದಾಡ್ತೀವಿ ನಾವು. ಹಂಗಾಗ್ಬಾರ್ದು ನೋಡ್ತಮ್ಮ.
ಎಲ್ಲರೂ ಓಡದೆ ಓಡದೆ ಓಡೋದಕ್ಕತ್ತಾರ. ದೇಹದ ಮ್ಯಾಗಿನ ಹೊರಗಿನ ಅಂದ ಚಂದ ಭಾಳ ಗಮನ ಕೊಡಕತ್ತಾರ, ಒಳಗಿನ ಕೊಡಲಾಗ್ಯಾರ ಉತ್ತಮ. ಅದಕ್ಕೆ ಈಗ ನಾವು ಒಳಗಿನಕ್ಕೂ ಗಮನ ಕೊಡಬೇಕು, ಇದನ್ನೂ ನಾವು ಬ್ಯಾಲೆನ್ಸ್ ಮಾಡಬೇಕು, ಅದನ್ನು ಬ್ಯಾಲೆನ್ಸ್ ಮಾಡಬೇಕು. ಹೊರಗಿನ ಕೆಲಸಗಳಿರ್ಬೋದು, ನಮ್ಮ ಸಾಧನೆಗಳಿರ್ಬೋದು, ಗುರಿಗಳಿರ್ಬೋದು, ಒತ್ತಡಗಳಿರ್ಬೋದು, ಅದೇನೇ ಇರಲಿ ಅದನ್ನು ಕೂಡ ನಾವು ಸಂಭಾಳಿಸ್ಬೇಕು. ದೇಹವನ್ನು ಕೂಡ ಚಲೋ ನೋಡ್ಕೋಬೇಕು, ಅದಕ್ಕೂ ಸಂಭಾಳಿಸ್ಬೇಕು. ಅಂದಾಗ ಮಾತ್ರ ಒಳ್ಳೆ ಸುಖದ ಒಂದು ಪ್ರಯಾಣ ಜೀವನ ನಮ್ದಾಗಿರ್ತದೆ. ಇಲ್ಲ ಕೆಡ್ತದ, ಕೆಡ್ತು ತ್ರಾಸ ಶುರುವಾಗ್ತದೆ. ತ್ರಾಸ ಶುರುವಾಯ್ತು ಅಂದ್ರೆ ಕುಂತ್ರನು ತ್ರಾಸು, ನಿಂತ್ರನು ತ್ರಾಸು, ತಿನ್ನಕ್ಕನಾಗಲ್ಲ, ಉಣಕನಾಗಲ್ಲ, ಅದು ಜೈಲುವಾಸ ಶಿಕ್ಷೆ ಅದು. ಅದಕ್ಕೆ ನಾವು ಜೀವನದಲ್ಲಿ ಶಿಕ್ಷೆ ಅನುಭವಿಸ್ಬಾರ್ದು ಅಂತಂತಂದ್ರೆ ಈ ದೇಹದ ಒಳಗಿನ ಅಂದಕ್ಕ, ಆರೋಗ್ಯದ ಅಂದಕ್ಕ ನಾವು ಬೆಲೆ ಕೊಡೋಣ. ಧನ್ಯವಾದಗಳು.